ಮುಂದೆ ಏನ್ ಮಾಡಿದ್ರು? ರಾತ್ರಿ ರಾತ್ರಿ ಗಚ್ಚ ಗಚ್ಚ ಮೋದಿದ ತಗೊಂಡ್ರು. ತಗೊಂಡ್ರಿಲ್ಲ ಅವರು. ಎಷ್ಟು ನೀಚ ಬುದ್ಧಿ ಅದ ಅಂದ್ರೆ ಕಾಂಗ್ರೆಸ್ನವ್ರದ್ದು. ಮೋದಿ ಲಸಿಕೆ ಐತಿ, ತಗೊಂಡ್ರೆ ಲಕ್ಕವ ಆಗ್ತದೆ, ಗಂಡಸ್ತನ ಹೋಗ್ತದೆ ಹೇಳಿ ಈ ದೇಶದಲ್ಲಿ ಮಾರಣ ಹೋಮ ಆಗಲಿ, ಮೋದಿಯವರ ಹೆಸರು ಕೆಡ್ಲಿ, ಮೋದಿಯವರೇ ನಮ್ಮನ್ನೆಲ್ಲ ಕೊಲೆ ಮಾಡಿದ್ರು ಅಂತ ಒಂದ್ ಕೆಟ್ಟ ಸಂದೇಶ ಹೋಗಿ ನಮ್ಮ ಸರ್ಕಾರ ಬರಲಿ ಅಂತ ಹೇಳಿ ಈ ರೀತಿ ಜನರಲ್ಲಿ ಅಪಪ್ರಚಾರ ಮಾಡಿದ್ರು. ಇವತ್ತು ಜನಧನ ಯೋಜನೆ ನಿಮ್ಮ ಖಾತೆಗೆ ನೇರವಾಗಿ ಇವತ್ತು ರೈತರ ಅಕೌಂಟಿಗೆ ಆರು ಸಾವಿರ ರೂಪಾಯಿ ಬಂದು ಮುಟ್ಲಕತ್ತಾವಿಲ್ಲ. ಇದೇ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಇದ್ದಾಗ ಏನ್ ಹೇಳಿದ್ರು? ದಿಲ್ಲಿದಿಂದ ನೂರು ರೂಪಾಯಿ ಹೊಂಟ್ರೆ ಬೆಂಗಳೂರಿಗೆ ಬರೆದ್ರೆ ಪೈಪ್ಲೈನ್ ಸೋರ್ತದೆ, ಬೆಂಗಳೂರಿನಿಂದ ವಿಜಾಪುರಕ್ಕೆ ಸೋರ್ತದೆ, ವಿಜಾಪುರದಿಂದ ಸಿಂದಗಿಗೆ ಸೋರಿ ಇಲ್ಲಿ ಕಕ್ಕಳ ಮೇಲೆ ಹೋಗಿ ಮುಟ್ಬೇಕಾದ್ರೆ ಹತ್ತು ರೂಪಾಯಿ ಮಟ್ ಮುಟ್ಟಾಗ್ತದೆ. ಏನ್ ಮಾಡದಪ್ಪ ರಾಜೀವ್ ಗಾಂಧಿ ಅವರು? ಏನೂ ಮಾಡ್ಲಿಲ್ಲ. ನಮ್ಮ ಪ್ರಧಾನಮಂತ್ರಿ ಇವತ್ತು ಮೊದಲು ನೀವು ನ್ಯಾಷನಲೈಸ್ ಬ್ಯಾಂಕಿನಾಗ ಹೋದ್ರ ನಿಮ್ಮ ಯಾರ್ದಾರ ಬಡವ್ರದ್ದು ಮಧ್ಯಮ ವರ್ಗ ಯಾರ್ದಾರ ಅಕೌಂಟ್ ಮಾಡ್ಕೋತಿದ್ರೇನು ಮೊದಲು? ಇವತ್ತು ನರೇಂದ್ರ ಮೋದಿ ಅವರು ಬಂದ್ರ ಅಂತೇಳಿ ಎಲ್ಲರದು ಅಕೌಂಟ್ ಆಯ್ತು. ಈ ದೇಶದ ಒಬ್ಬ ಅರ್ಥ ಮಂತ್ರಿ ಇದ್ದ ಚಿದಂಬರಂ, ರಾಜ್ಯಸಭೆಯಲ್ಲಿ ಹೇಳ್ದ, ಡಿಜಿಟಲ್ ಇಂಡಿಯಾ ನಡೆಯುವುದಿಲ್ಲ, ಭಾರತದ ಜನ ಅನಕ್ಷರಸ್ಥರದಾರೆ, ಅವರಿಗೆ ಓದ್ಲಾಕ್ ಬರೋದಿಲ್ಲ, ಬರೀಲಾಕ್ ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ಅದೇ ನರೇಂದ್ರ ಮೋದಿಯವರು ಡಿಜಿಟಲ್ ಇಂಡಿಯಾ ಇವತ್ತು ಮಾಡಿದ್ರು. ಒಬ್ಬ ಆಟೋ ರಿಕ್ಷಾದವನು ಸಹಿತ ಪೇಟಿಎಂ ಇಟ್ಟಾನ, ಇಟ್ಟಾನ ಇಲ್ಲ? ಒಬ್ಬ ಕಾಯಿಪಲ್ಯ ಮಾರೋನ್ ಬಲ್ಲಿನೂ ಇವತ್ತು ಪೇಟಿಎಂ ಐತಿಲ್ಲ. ಹೆಣ್ಮಕ್ಳು ಕಸಕ್ ಹೋಗೋ ಹೆಣ್ಮಕ್ಳ ಕೈಗಳು ಮೊಬೈಲ್ ಐತಿ, ಪೇಟಿಎಂ ಐತಿ. ಅಂದ್ರ ನಮ್ಮ ದೇಶದ ಜನ ಏನ ಅನಕ್ಷರಸ್ಥರ ತಳಿ ಇವತ್ತು ಹೇಳಂತ. ಒಂದು ಜರ್ಮನ್ ಜರ್ಮನಿದ ಒಬ್ಬ ರಾಯಭಾರಿ ಬಂದಿದ್ರು ಇಂಡಿಯಾಕ್ಕೆ, ಭಾರತಕ್ಕೆ. ಬಂದಾಗ ಒಂದು ಕಾಯಿಪಲ್ಯ ಅಂಗಡಿ ಹೋದ್ರು. ಕರೆನೇ ಹೇಳಕತ್ತಾರೋ ಮೋದಿಯವರು ಸುಳ್ಳು ಹೇಳಕತ್ತಾರೋ ಟೆಸ್ಟ್ ಮಾಡ್ಲಿಕ್ಕೆ ಹೋದ್ರು. ಅಲ್ಲಿ ಕಾಯಿಪಲ್ಯ ಖರೀದಿ ಮಾಡಿದ್ರು. ಆ ಹೆಣ್ಮಗಳು ಕೇಳಿದ್ರು, ನಿಮ್ಮಲ್ಲಿ ಫೋನ್ ಪೇ ಐತೆ ಅಂತ ಕೇಳಿದ್ರು. ಐತೆ ಗಾಬರಿ ಹೋದ್ರು. ಅವ್ರು ಹೇಳ್ತಾರೆ, ಏನು ಭಾರತ ಇಷ್ಟು ಮುಂದೆ ಹೊಡೆದ ಆ ಪುಣ್ಯಾತ್ಮ ನರೇಂದ್ರ ಮೋದಿಯವರು ತಮ್ಮ ಸಲುವಾಗಿ ಏನ್ ಮಾಡ್ಕೊಂಡಾರ ಹೇಳ್ರಿ. ನರೇಂದ್ರ ಮೋದಿಯವ್ರ ಮೇಲೆ ನಿಮಗೆ ತಾಕತ್ತಿದ್ರೆ ಕಾಂಗ್ರೆಸ್ನ ಸವಾಲ್ ಹಾಕ್ತೀನಿ, ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ನರೇಂದ್ರ ಮೋದಿ ಮಾಡಿ ತೋರ್ಸ್ರಿ, ನಾ ರಾಜಕೀಯ ನಿವೃತ್ತಿ ಆಗ್ಲಿಕ್ಕೆ ತಯಾರಿದ್ದೇನೆ ಅನ್ನೋ ಮಾತು ಹೇಳ್ತಾರೆ.
ಏನ್ ಮಾಡ್ಯಾರ ಪುಣ್ಯಾತ್ಮ? ಯಾರ್ದ ರೊಕ್ಕ ತಿಂದಾರ? ಯಾರ್ದ ನಿಮ್ಮಂಗ ಲೂಟಿ ಮಾಡಿ ಬೇರೆ ಬೇರೆ ದೇಶನಾಗ ಒಯ್ದು ನಮ್ಮ ಬಡ ಜನರದು ಹಣ ಒಯ್ದು ಇಟ್ಟಾರ ನರೇಂದ್ರ ಮೋದಿ ಅವರು. ಮತ್ತೆ ಹತ್ತು ವರ್ಷ ಆಯ್ತಲ್ಪ ಕಾಂಗ್ರೆಸ್ ಅವರು ಎಲ್ಲ, ಯಾಕೆ ನರೇಂದ್ರ ಮೋದಿ ಅವರು ಎಲ್ಲ ಕಮಿಷನ್ ತಿಂದಾರ ಹೇಳುವಂತ ತಾಕತ್ತಾಗಲಿಲ್ಲ. ಬಂಧುಗಳೇ, ಇವತ್ತು ನಾವು ಓಟ್ ಹಾಕೋದು ನರೇಂದ್ರ ಮೋದಿ ಅವರಿಗೆ, ರಮೇಶ್ ಜಿಗಜಿಣಗಿಗೆಲ್ಲ, ಬಸನಗೌಡಗೆಲ್ಲ, ರಮೇಶ್ ಭೂಷಣವ್ರ ಮೋದಿ ನೋಡಿ ಅಲ್ಲ. ನಮ್ಮ ಮನೆ ನಾವು ಉಳಿಸಬೇಕಾಗಿದೆ, ನಮ್ಮ ದೇಶ ಉಳಿಸಬೇಕಾಗಿದೆ, ನಮ್ಮ ಸನಾತನ ಧರ್ಮ ಹಿಂದೂ ಧರ್ಮ ಉಳಿಸಬೇಕಾಗಿದೆ. ಏನ್ ನಡೆದೈತಿ ರಾಜ್ಯದಲ್ಲಿ ನೀವು ನೋಡ್ಲಕತ್ತೀರಿ? ಹಿಂದೂಗಳ ರಕ್ಷಣೆ ಐತೆ ಅಲ್ಲಿ. ಪಾಕಿಸ್ತಾನ ಧ್ವಜ ಹಾರಿಸ್ತಾರೆ, ವಿಧಾನಸಭೆಯಲ್ಲಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗ್ತಾರೆ. ಈ ರಾಜ್ಯದ ಗೃಹ ಮಂತ್ರಿ ಹೇಳ್ತಾರೆ, ನಾಚಿಕೆಟ್ಟವರು. ಹಾಗೇನು ಅಂದಿಲ್ಲ, ಒಬ್ಬ ಹೋಮ್ ಮಿನಿಸ್ಟರ್ಗೆ ಮಾನ ಮರ್ಯಾದೆ ಇರ್ತದೆ. ಎಫ್ ಎಸ್ ಎಲ್ ರಿಪೋರ್ಟ್ ಗೊತ್ತು, ಪತ್ರಕರ್ತರು ಎಲ್ಲಾ ಮಾಧ್ಯಮದವರು ಹೇಳಿದ್ರು, ಅವರು ಪಾಕಿಸ್ತಾನ ಪರ ಘೋಷಣೆ ಕೊಟ್ಟಾರಂದ್ರು ಸಹ ಸಿದ್ದರಾಮಯ್ಯ ಅವರು ಬಾಯಿ ಬಿಡ್ಲಿಲ್ಲ. ಹೋಮ್ ಮಿನಿಸ್ಟ್ರು ಬೇಜವಾಬ್ದಾರಿ, ಅವ್ರು ಎಷ್ಟು ಬೇಜವಾಬ್ದಾರಿ ಹೋಮ್ ಮಿನಿಸ್ಟರ್ ಅದಾರಂದ್ರೆ, ಅಲ್ಲಿ ಯಾವ್ದೋ ಉಡುಪಿಯೊಳಗೆ ನಮ್ಮ ಹಿಂದೂ ಹೆಣ್ಮಕ್ಳ ಹಾಸ್ಟೆಲ್ನಲ್ಲಿ ಅವರ ಬಾತ್ರೂಮ್ನಲ್ಲಿ ಹಿಡನ್ ಕ್ಯಾಮ್ರಾ ಇಟ್ಟು ಅವರ ನಗ್ನ ಚಿತ್ರಗಳನ್ನು ತೆಗೆದಂತಹ ಮುಸ್ಲಿಂ ಯುವಕರಿಗೆ ಅವ್ರು ಹೇಳ್ತಾರೆ, ಅವ್ರೇನೋ ಅದು ಜಾಸ್ತಿ ಮಾಡ್ಲಿಕ್ಕೆ ಜೋಕ್ ಮಾಡ್ಲಿಕ್ಕೆ ಮಾಡಿರ್ಬೋದು ಅಂತ. ಅಲ್ಲಿ ಹನುಮಾನ್ ಚಾಲೀಸ ಕೇಳಕತ್ತಾರ, ಇವರು ನಮಾಜ್ ಮಾಡಂಗ್ ಮಾಡ್ರಪ್ಪ, ನಿಮ್ಗ ನಿಮ್ಗೆ ಮಗ ಬೇಡ, ನಾನು ಹತ್ತು ವರ್ಷನಾಗ ನಾವೇನ್ ನಿಮ್ಗೆ ಹೊರಗೆ ಹಾಕಿವ? ಈ ದೇಶದ ಅನ್ನ ತಿಂತೀರ ಅಂದ್ರೆ ಈ ದೇಶಕ್ಕೆ ಋಣ ಇಡ್ರು. ನೀವೇನ್ ತಿಳ್ಕೊಂಡ್ರಿ? ಇಲ್ಲಿ ತಿನ್ನುವುದು, ನೀರ್ ಕುಡಿಯೋದು ಪಾಕಿಸ್ತಾನಕ್ಕೆ ಹೋಗ್ರಪ್ಪ ಮಕ್ಕಳ, ಪಾಕಿಸ್ತಾನದಾಗ ಹೋಗ್ರಿ ನೋಡೋಣ. ತಿಲ್ಲಾಕಲ್ಲಿ ಏನೂ ಇಲ್ಲ, ತೀನ್ ಸಾವಿರ ರೂಪಾಯಿ ಕಿಲೋ ಅಕ್ಕಿ ಆಗ್ಯಾವ, ಹೋಗ್ರಿ. ಇಲ್ಲಿ ಆರಾಮ್ ಪುಕಟ್ ಅಕ್ಕಿ ತಿಂತೀರಿ, ಮನ್ಯಾಗ ಇಪ್ಪತ್ತೈದು ಮೂವತ್ತು ಇರ್ತಾವು, ಎಲ್ಲ ಪುಕಟ್ನಾಗ ರೇಷನ್, ಪುಕಟ್ನಾಗ ಸ್ಕಾಲರ್ಶಿಪ್ ಎಲ್ಲಾ ತಿಂದು ಉಂಡು ಮತ್ತೇನಂತಾರ ಪಾಕಿಸ್ತಾನಕ್ಕೆ. ಈ ರೀತಿ ಭಾರತದಲ್ಲಿ ಬಹಳ ಗಂಭೀರ ಪರಿಸ್ಥಿತಿ ಇದೆ. ನಾವೆಲ್ಲ ನೋಡ್ರಿ, ಇವತ್ತು ನಾವು ಸನಾತನ ಹಿಂದೂ ಧರ್ಮ ಉಳಿಬೇಕು, ನಾವು ಹಿಂದೂಗಳು ಸುರಕ್ಷಿತವಾಗಿ ಭಾರತದಾಗ ಇರ್ಬೇಕಂದ್ರೆ ನೀವೆಲ್ಲ ಭಾರತೀಯ ಜನತಾ ಈಗ ಯಾರು ಜಾತಿ ಪಾತಿ ಯಾವುದು ನೋಡುದಲ್ಲ, ಇದು ಜಾತಿ ಇಲೆಕ್ಷನ್ ಅಲ್ಲ. ಇದು ಪಂಚಮಸಾಲರ, ಗಾಣಿಗಾರರು, ರಡ್ಡಾರು, ದಲಿತರು, ಹಿಂದುಳಿದವರು, ಹಾಲು ಮತ, ನಾವು ತಳವಾರ, ಕೋಳಿ ಸಮಾಜ ಅಂತಲ್ಲ. ನೀವೆಲ್ಲಾರು ಒಂದಾಗಿ, ಅವ್ರು ಹೆಂಗ್ ಒಂದಾಗ್ತಾರ ನೋಡೋಣ. ಒಂದರೆ ಓಟ್ ಹಾಕ್ತಾರೆ ಬಿಜೆಪಿ ತಪ್ಪಿ, ಅವ್ರು ಹಾಕುವುದಿಲ್ಲ. ಅದಕ್ಕೆ ನಾ ಬಿಜಾಪುರನಾಗ ಹೇಳ್ತೇನೆ, ಮಕ್ಕಳೇ ನೀವು ಓಟೇ ಬೇಡ ಸರ್, ಆರ್ಸಿ ಬರ್ತೀನಲ್ಲ ನಾನು. ಅವ್ರು ಒಂದು ಲಕ್ಷ ಇಪ್ಪತ್ತು ಸಾವಿರ ಅದಾರ, ನಮ್ಮವ್ರು ಒಂದು ಲಕ್ಷ ಅರವತ್ತು ಸಾವಿರ ಅದಾರ, ನಾನೇ ಆರಿಸಿ ಬರ್ತೀನಿ. ಬೇಕಾದ್ರೆ ಹೊಡಿತಾರ, ನಾ ಬೇಡ ಬೇಡ ಅಂತೀನಿ, ನೀವು ಓಟೇ ಬೇಡ ಮಕ್ಕಳು ಇಟ್ಕೊಂಡು ಕೊಡ್ರಿ, ಅಲ್ಲೇ ಅಲ್ಲೇ ಕೈಗೆ ಹಾಕೋತ ಕೊಂಡ್ರಿ. ನೀವು ನಮ್ಮೆಲ್ಲ ದಲಿತರು, ಹಿಂದುಳಿದವರು, ಎಲ್ಲಾ ಜನಾಂಗದವರು ಈಗ ನಾವು ಒಂದಾಗೋ ಕಾಲ ಬಂದೈತೆ. ಏ ಸುಮ್ಕೊಂಡ್ರಪ್ಪ, ನಾವು ಒಂದು ಆಗೋ ಕಾಲ ಬಂದದ. ನಾವ್ ಒಂದಾಗಲಿಕ್ಕಂದ್ರೆ ಯಾವ ಕಾನೂನು ತರೋದ್ರ ಗೊತ್ತೈತೇನೋ? ಇಡೀ ದೇಶದ ಎಲ್ಲರ ಆಸ್ತಿ ಪುನರ್ ಸರ್ವೆ ಮಾಡ್ತಾರತ್ತ. ಸರ್ವೆ ಮಾಡಿ ನಿಮ್ಮ ಆಸ್ತಿಯನ್ನು ಮುಸ್ಲಿಮರಿಗೆ ಹಂಚಿಕೊಡ್ತಾರತ್ತ. ಇವತ್ತು ಶ್ಯಾಮ್ ಪಿಟ್ರೋಡ ಅಂತ ಒಬ್ಬ ನಾವ, ರಾಹುಲ್ ಗಾಂಧಿ ಒಬ್ಬ ಚೇಲ, ಅವ ಲಂಡನ್ದಾಗ ಮೊನ್ನೆ ಒಂದು ಇಂಟರ್ವ್ಯೂ ಕೊಟ್ಟಾನ. ಏನ್ ಹೇಳ್ತಂತ, ಅಮೆರಿಕದಲ್ಲಿ ಏನ್ ಆಸ್ತಿ ಅದ ಅದ್ರ ನಲ್ವತ್ತು ಭಾಗವನ್ನ ಆ ಅಲ್ಪಸಂಖ್ಯಾತರಿಗೆ ಕೊಡ್ಬೇಕನ್ನುವಂಥದ್ದನ್ನು ಪಾಲಿಸಿ ಇವತ್ತು ಕಾಂಗ್ರೆಸ್ನವ್ರು ಸೇರ್ಸ್ಯಾರ. ನಿಮ್ದು ಐದು ಎಕರೆ ಐತೆ ತಿಳ್ಕೊರಿ, ಅವ್ ದಲಿತ ಇರ್ಲಿ, ಹಿಂದುಳಿದ ಯಾವೇ ಇರ್ಲಿ, ನೀವು ಈ ಹಳೆ ಮಕ್ಕಳು ಯಾವ ತಂದೆ ತಾಯಿ ಇಟ್ಟೇ ಇದ್ರಂದ್ರೆ ನಿಮ್ಗೆ ಐದು ಎಕರೆ ಯಾಕೆ, ಎರಡು ಎಕರೆ ಇಟ್ಕೋರಿ, ಮೂರು ಎಕರೆ ನಾವು ಸಾಬ್ರಿಗೆ ಹಂಚ್ತೀವಿ. ಇದು ನೀವು ಲೆಕ್ಕ ಹಾಕ್ರಿ ಮ್ಯಾಗ ನಿಮ್ಮ ಮನೆಯಲ್ಲಿ ಬಂಗಾರ ಸರ್ವೆ ಆಗುದು, ನಿಮ್ಮ ಜಮೀನು ಸರ್ವೆ ಆಗುದು, ನಿಮ್ಮ ಮನೆಗೆ ಎಷ್ಟು ಗಾಡಿ ಸರ್ವೆ ಆಗುದು. ಬಂಧುಗಳೇ, ಅದಕ್ಕೆ ಹೇಳಿದ್ರು ನಮ್ಮ ನರೇಂದ್ರ ಮೋದಿ ಅವರು, ಈ ರೀತಿ ಆದ್ರ ನಮ್ಮ ಹಿಂದೂ ಸಮಾಜದ ಆಸ್ತಿ ಪಾಸ್ತಿ ಈ ದೇಶದ ಹಿಂದಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಹೇಳ್ತಾರೆ, ಪ್ರಧಾನಮಂತ್ರಿ ಇದ್ದಾಗ ಭಾರತದ ಮೇಲೆ ಮೊದಲನೇ ಅಧಿಕಾರ ಹಕ್ಕು ಮುಸ್ಲಿಮರದು ಅಂತ ಹೇಳಿ. ದಲಿತರು ಹಿಂದುಳಿದವರು ನಮ್ಮ ಜನ ಎಲ್ಲಿ ಹೋಗ್ಬೇಕು? ಈ ಸಿದ್ದರಾಮಯ್ಯ ಹೇಳ್ತಾರೆ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಿ ಮುಸ್ಲಿಮರಿಗಾಗಿ ಅಂತ ಹೇಳಿ. ಈ ವಕ್ಫ್ ಬೋರ್ಡ್ದಾಗ ಕರ್ನಾಟಕದಾಗ ಐವತ್ತಾರು ಸಾವಿರ ಎಕರೆ ಐತಿ. ಇವತ್ತು ಯಾವ ಒಟ್ಟು ವಕ್ಫ್ ಬೋರ್ಡ್ ನಿಮ್ಗೆ ನೋಟಿಸ್ ಕೊಟ್ಟಂದ್ರ, ಇವು ನಮ್ಮ ವಕ್ಫ್ ಬೋರ್ಡ್ ಆಸ್ತಿ ಅಂದ್ರ ನಿಮಗೆ ಸುಪ್ರೀಂ ಕೋರ್ಟಿಗೆ ಹೋಗ್ಲಕ್ಕ ಬರೋದಿಲ್ಲ, ವಕ್ಫ್ ಟ್ರಿಬ್ಯುನಲ್ಗೆ ಹೋಗ್ಬೇಕು. ಅವ್ರು ಅವ್ರ ಕುಟುಂಬ ಮೇಲೆ ನಾವು ಯಾಕೆ ಕೇಳಕ್ ಹೋಗ್ಬೇಕು? ಇಲ್ರಿ, ನಮ್ಮ ಮುತ್ಯಾಂದ್ರಿ, ನಮ್ಮ ಮುತ್ಯಾನ್ ಮುತ್ಯಾಂದ್ರಿ. ಇದು ಈ ಬಿಜಾಪುರನಾಗ ಆಗ್ಯದೆ. ಸುಮಾರು ಐದಾರು ನೂರು ಎಕರೆ ಅವತ್ತು ವಕ್ಫ್ ಅಂತೇಳಿ ಘೋಷಣೆ ಮಾಡಿದ. ನಾ ಎಂ ಎಲ್ ಎ ಆದ್ಮೇಲೆ ನಮ್ಮ ಸರ್ಕಾರ ಇದ್ದಾಗ ಒಂದು ಜಮೀನುಗಳು ಬಿಡ್ಸೀನಿ. ಈಗ ಯಾವ್ದಾರ ನಿಮ್ಮ ನಿಮ್ಮ ಹೊಲದಾಗ ಒಂದು ಕಲ್ಲಿಟ್ಟು ಬಿಳಿ ಸುಣ್ಣ ಹಚ್ಚಿ ಒಂದು ಹಸಿರು ಜೆಂಡೆ ಹತ್ತಿದ್ರಂದ್ರೆ ಮುಗೀತದು, ಮುಂದೆ ವಕ್ಫೆ. ನೀವು ಹೊರಸೋದು ಹೋಗೋದು. ಹಾ, ಈ ಕಾಂಗ್ರೆಸ್ ಇವ್ರಿಗೆ ಗೊತ್ತಿಲ್ಲನಾ? ಇವ್ರದ್ದು ಎಲ್ಲ ಕಿತ್ಕೋರೆ, ಇವರೆಲ್ಲ ಈಗ ಗುರ್ತಾಗೋದಿಲ್ಲ. ಆ ಕಾನೂನು ಬತ್ತಂದ್ರೆ ನೋಡಿ, ನಮ್ಮ ದೇಶನಾಗ ಹದಿನೆಂಟು ಲಕ್ಷ ಎಕರೆ ಭಾರತೀಯ ಸೈನ್ಯದಿದೆ, ಹದಿನೈದು ಲಕ್ಷ ಎಕರೆ ಭಾರತೀಯ ರೈಲ್ವೇದಿದೆ, ಹನ್ನೆರಡು ಲಕ್ಷ ಎಕರೆ ಭಾರತದಲ್ಲಿ ವಕ್ಫ್ ಇದೆ. ಇಷ್ಟು ಆಸ್ತಿ ಅವರಿಗೆ. ನಮ್ಮ ಯಾವ ಹಿಂದೂ ದೇವಸ್ಥಾನಗಳದ್ದು ಎಲ್ಲಾ ಟ್ಯಾಕ್ಸ್ ಅವರೇ ತಗೋತಾರೆ. ಅಲ್ಲಿ ಒಬ್ಬ ಚಲೋ ಹಿಂದೂ ದೇವಸ್ಥಾನ ಐತಂದ್ರ ಕುಕ್ಕೆ ಸುಬ್ರಹ್ಮಣ್ಯಂ ಸರ್ಕಾರ, ಸವದತ್ತಿ ಯಲ್ಲಮ್ಮ ಸರ್ಕಾರ, ಯಾವ್ಯಾವ ದೊಡ್ಡ ದೇವಸ್ಥಾನ ಅದಲ್ಲ ಎಲ್ಲ ಸರ್ಕಾರ ಅಲ್ಲಿ ಸಾವಿರಾರು ಕೋಟಿ ರೂಪಾಯಿ ನೀವು ಹೋಗಿ ಹಾಕ್ತಿರಲ್ಲ ತಕ್ಷಣ ತಿಜುರಿಯಾಗೇನ್ ಹಾಕ್ತೀರಿ, ಆರತಿ ತಾಟ್ನಾಗ ಹಾಕ್ತಿರಲ್ಲ, ಅವೆಲ್ಲ ಗೋಡೆ ಸರ್ಕಾರಕ್ಕೆ ಹೋಗಿ ಅವ್ರೇನ್ ಮಾಡ್ತಾರ? ಮೊನ್ನೆ ಬಜೆಟ್ನಾಗ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ರು, ಒಂದು ನೂರು ಕೋಟಿ ರೂಪಾಯಿ ವಕ್ಫ್ ಆಸ್ತಿ ಕಂಪೌಂಡ್ ಕಟ್ತಾರ. ಬಾಪರೆ ನಮ್ಮ ರೊಕ್ಕ ಇವ್ರು ದಿಲ್ಲಿಯಾಗ ಹೋಗಿ ಶಂಕ ಹೊಡಿತಾರೆ, ನಮ್ಮ ಕರ ನಮ್ಮ ಹಕ್ಕು. ನಾ ವಿಧಾನಸಭೆದಾಗ ಹೇಳಿದೆ, ಯಾರಪ್ಪಂದತ್ತ ನಮ್ಮ ಗುಡಿಗಳಿಗೆ ರೊಕ್ಕ ಕೊಡ್ತೀಯಪ್ಪ ನೀನು? ನನ್ನ ದೇವರು, ನನ್ನ ಹಣ ಅಂದ್ ನಾವ್ ಹಾಕೋದು ನಾವೇ ಅಲ್ಲ, ತಿಜುರಿಯಾಗ ಅವ್ರು ಹಾಕ್ತಾರೆ, ಸಾವಿರಾರು ಹಾಕ್ತಾರೆ ನಮ್ಮ ಗುಡಿಯಾಗ ಬಂದು. ನನ್ನ ಹಣ, ನನ್ನ ದೇವರು, ಆ ನನ್ನ ಹಕ್ಕು ಹೇಳಿದೆ ಮೊನ್ನೆ ವಿಧಾನಸಭೆದಾಗ. ನಾ ಸಿದ್ದರಾಮಯ್ಯ ಕೇಳಿದ್ರೆ, ಏನು ಮಾಡೋದಿದ್ರ ನಿಮ್ಮ ಮನೆ ಅಂತಂದು ಹಾಕ್ರಪ್ಪ, ಹತ್ತು ಸಾವಿರ ಕೊಟ್ಟರೆ ಕೊಡ್ರಿ, ಇಪ್ಪತ್ತು ಸಾವಿರ ಟ್ಯಾಕ್ಸ್ ತುಂಬೋರು ಯಾರು? ಇವೆಲ್ಲ ಟ್ಯಾಕ್ಸ್ ತುಂಬೋರು ಎಲ್ಲ ಅಂಗಡಿಗಳು ಏನ್ ಅದಾರಲ್ಲ, ಇವ್ರು G S T, C G S T, income tax ಇವೆಲ್ಲ ತುಂಬೋರು. ನೀವು ಒಯ್ದು ಅವರಿಗೆ ನಾವು ದೇಶ ವಿರೋಧಿ ಕೆಲಸ ಮಾಡೋರಿಗೆ ರೊಕ್ಕ ಕೊಡೋರು. ನಿಮ್ಗೊಂದು ಎರಡ್ ಸಾವಿರ ರೂಪಾಯಿ ಕೊಟ್ಟಾರ, ಅದೇ ಅವರು ನಮಗ ಒಂದು ಗ್ಯಾರಂಟಿ ಕೊಟ್ಟಾರಿ, ಭಾಳ ಚಲೋ ಆಗೈತಿ. ಮುಂದೆ ನಿಮ್ಮ ಆಸ್ತಿ ಹೊಡಿತಾರೆ, ಅಲ್ಲಿ ನೀವು ನಿಮ್ಮ ಗ್ಯಾರಂಟಿ. ಆ ದೇಶ ಹೋದ್ರೆ ನಮ್ಮ ಎಲ್ಲಿವರೆಗೆ ಹಿಂದೂ ಧರ್ಮ ಬಹುಸಂಖ್ಯಾತ ಭಾರತದಾಗಿರ್ತದ ಅಲ್ಲಿ ತರ ಅಷ್ಟೇ ಇದು ಜಾತ್ಯತೀತ. ನಾಳೆ ಐವತ್ತು ಪರ್ಸೆಂಟ್ ಅವ್ರ ಆದ್ರಂದ್ರ ನಿಮ್ ಮನೆಗೆ ಹೊತ್ತು ಏ ಸುಮ್ ಹಿಂದ್ರಗಡೆ ಅದು. ನಾ ಏನ ಇನ್ನ ರಾತ್ರಿ ಒಂಬತ್ತರ ನಂತರ ನಾ ತಗೋತೀನಿ ಅವ್ರು. ಅದಕ್ಕ ಅವ್ರು ಏನ್ ಹೇಳ್ತಾರೆ, ಸುಮ್ಕೊಂಡ್ರಪ್ಪ ಭಾಷಣ ಮಾಡೋದು ನೀವು ಕಾರ್ಬಾರ್ ಮಾಡ್ಬಾರ್ದು. ಏನು ನೆನಪಾರಿಸ್ಬಿಟ್ರೆ ನೋಡು.
ಐದು ಐದು ಗ್ಯಾರಂಟಿ.
ಹಾ, ಐದು ಗ್ಯಾರಂಟಿ. ಈ ಐದು ಗ್ಯಾರಂಟಿ ಸಲುವಾಗಿ ನಿಮ್ಮ ಮನೆತನ ಮಾಡ್ಕೊಳಕ್ ತಯಾರಿದ್ದೀರ?
ಇಲ್ಲ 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 ಇಲ್ಲ.
ಇವತ್ತು ಹುಬ್ಳಿಯಾಗ ಏನಾಯ್ತಪ್ಪ? ನೇಹಾ ಹಿರೇಮಠದ್ದು ಏನಾಯ್ತು? ನೇಹಾ ಹಿರೇಮಠದ್ದು ಏ ಚಪ್ಪಾಳೆ ಹೊಡಿದಲ್ಲ ಅದು.
ಕಗ್ಗೋಲೆ ಕಗ್ಗೋಲೆ ಕಗ್ಗೋಲೆ.
ಯಾವ್ದಕ್ ಚಪ್ಪಾಳೆ ಹೊಡಿಬೇಕು, ಯಾವ್ದಕ್ ಹೊಡಿಬಾರ್ದು? ಆ ಹೆಣ್ಮಗಳ ಹುಡುಗಿ, ನಾ ಹೋಗಿದ್ದೆ ಅವ್ರ ಮನೆಗೆ. ಪಾಪ ಅವ್ರ ತಾಯಿ ಎಕ್ಸಾಮ್ ಮುಗಿದೈತಿ, ಎಂ ಸಿ ಎ ಎಕ್ಸಾಮ್ ಹೋಗಿದ್ದಳು. ಅವ್ರ ತಾಯಿ ಫೋನ್ ಮಾಡ್ತಾಳ ಆ ಹುಡುಗಿ, ಅವ ನಂದು ಎಕ್ಸಾಮ್ ಮುಗಿದೈತಿ ಕರಿಲಾಕ್ ಬಾತೆ. ತಾಯಿ ಹೋಗಿ ನಿಂತಿರ್ತಾಳ, ಒಂದ್ ಇಪ್ಪತ್ತು ಫೂಟ್ ಮ್ಯಾಗ ಬಗಲ ಬರ್ತಿರ್ತಾಳ. ಅವೇನದಲ್ಲ ಹಾರಾಮ್ ಕೊಡ್ಸೋಳೆ ಮಗ ಅವ ಯಾವ ಫಯಾಜ್ ಮಾಡೋರಿ, ಫಯಾಜ ಸಲೀಮ ಸಲ್ಮಾನೆ ಯಾರು ಕಲ್ಲಪ್ಪ ಮಲ್ಲಪ್ಪ ಅಂತ ಹಲ್ಕ ಕೆಲಸ ಮಾಡೋದಿಲ್ಲ. ಆಕೆ ಲವ್ ಮಾಡಿಲ್ಲ ಅಂತ ಹೇಳಿ ಒಂಬತ್ತು ಕಡೆ ಚಾಕುಲಿ ಹೊಡಿತಾನ, ರಕ್ತ ಹಿಂಗ ಚಿಮ್ಮತದ. ತಾಯಿ ಮುಂದ ತನ್ನ ಮಗಳ ಸಾಯುದು ಜೀವಂತ ನೋಡುವಂತ ಪರಿಸ್ಥಿತಿ ದೇಶನಾಗ ನಿರ್ಮಾಣ ಆಗತ್ತೆ. ಯಾವ ಕಾಂಗ್ರೆಸ್ನ ಕಾಂಗ್ರೆಸ್ ಕಾರ್ಪೊರೇಟರು ಬಿಜೆಪಿಯವರು ಉಳ್ಕಿದವರು ಇದ್ರೆ ಬಿಡ್ರಿ, ಅವ್ರ ಪಾರ್ಟಿ ಕಾಂಗ್ರೆಸ್ ಕಾರ್ಪೊರೇಟರ್ ಇದ್ರ ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರ ಅವರ ವೈಯಕ್ತಿಕ. ನಮ್ಮ ರಾಜ್ಯದ ಧೀಮಂತ ಗೃಹ ಮಂತ್ರಿ ಹೇಳ್ತಾರ ಅವ್ರ ಲವ್ ಅಫೇರ್ಸ್ ಇತ್ತು. ಯಾವ ಗುರ್ತಲ್ಲ? ಹಾ, ಪಂಚಮ್ ಸಾಲರ್ ಮೀಟಿಂಗ್ ಮಾಡಿ ಅಂತ ಸಿದ್ದಿಗ್ಯಾಗ ಪಂಚಮ್ ಸಾಲರೆಲ್ಲ ನಿಂದ ಏನ್ ನೈತಿಕತೆ ಐತೋ ಪಂಚಮ್ ಸಾಲರ್ ಓಟ್ ಬರ್ಲಕ್ಕ? ಒಮ್ಮೆ ವಿಧಾನಸಭಾದಾಗ ಮಾತಾಡಿ ಈಗ ಶಿವಾನಂದ ಪಾಟೀಲ ನೀವು ಎಲ್ಲರಿಗೂ ನೀವು ಏಕವಚನ ಮಾತಾಡ್ತಿದ್, ನೀ ಯಾರು ಜನರು ಕೂಡ ಹೆಂಗೆ ಏಕವಚನ ಮಾತಾಡ್ತಿಲ್ಲ? ನೀನು ವ್ಯಾಪಾರ ಮನಗುಡ ಸೋತನ ಮನೆ ಬಂದಿತ್ತು ಸುಟ್ಕೇಸ್ ಒಯ್ದು, ಮುದ್ದೆ ಬೆಳಕು ನಿಂದಿರ್ತೀನದು ಅಲ್ಲಿ ಸುಟ್ಕೇಸ್ ಒಯ್ದು, ಬಬಲೇಶ್ವರಕ್ಕೆ ಬಂದು ನಿಂದಿರ್ತೀನ ನಾನು ಎಂ ಬಿ ಪಾಟೀಲ್ ತರ ತರ ತರ್ತಲ್ಲ ಅವನು ಕೊಡ್ತಾನ. ನನಗೂ ಹೋದ್ಸಲ ಅಂದ ಎರಡ್ ಸಾವಿರ ಹದಿನೆಂಟರ ನಾನು ವಿಜಯಪುರ ನಗರಕ್ಕೆ ಸ್ಪರ್ಧೆಗೆ ವಿಚಾರ ಮಾಡ್ತಾ ಇದ್ದೀನಿ. ನಾನು ಯಾರ್ಯಾರು ಹನುಮಂತಗಳಿದ್ದೀರೋ ಅವ್ನು ಬಂದು ನಿಂತು ಏನ್ ಹೇಳ್ತಾನ ಶಿವಾನಂದ ಪಾಟೀಲ್ ಗೊತ್ತಾ? ಇವತ್ತು ಪಂಚಮ ಸಾಲ ಹೋಗ್ಬೇಕು ಅದು ಏನೇನೋ ಮಾತಾಡೋದನ್ನ. ರೈತರು ಐದು ಲಕ್ಷ ರೂಪಾಯಿ ಸಲುವಾಗಿ ಆತ್ಮಹತ್ಯೆ ಮಾಡ್ಕೋತಾರ. ಮಾಡ್ಕೋತೀರಿ ಅಂದ್ರೆ ಯಾರ್ರೀ ಐದು ಲಕ್ಷ ರೈತರು ಮಾಡ್ಕೋತಾರ? ಐದು ಲಕ್ಷ. ಅಲ್ಲಿಂದ ಬೆಳಗಾವಿಯಾಗ ಹೇಳ್ತಾರ, ರೈತರು ಎರಡ್ ಮೂರು ವರ್ಷಕ್ಕೊಮ್ಮೆ ಬರಗಾಲ ಬರ್ಲತ್ತ ದೇವ್ರ ಮೇಲೆ ಬಡ್ಕೋತಾರ. ಬಡ್ಕೋತೀರೇನ್ರಿ ಬರಗಾಲ ಬರ್ಲತ್ತ? ಹಾ, ಬರಗಾಲ ಬರ್ಲತ್ತ ಬಡ್ಕೋತೀರಿ? ಮುಂದೆ ನೀನೇನ್ ಹೇಳ್ಯಾನ ಗುರ್ತತನ? ಹುಬ್ಬಳ್ಳಿದ ಆಕಸ್ಮಿಕ ಘಟನೆ. ಹಾ, ಆಕಸ್ಮಿಕ ಘಟನೆ. ನಿನ್ನ ಮಗಳಿಗೆ ಆಗಿದ್ರೆ ಏನಂತಿದ್ಯಪ್ಪ? ಆಕಸ್ಮಿಕ ಘಟನೆ ಅಂತಿದ್ಯಾ? ಹಾ, ನಿನ್ನ ಮನೆಗಂತೂ ರೋಜಾನ ಮಾಡ್ತೀರಿ, ನಮಾಜಿ ಬಿಡ್ತೀರಿ, ಅದು ಬೇರೆ. ನೀ ಆ ಕಡೆ ಹೋಗೇ ಬಿಟ್ಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಸುಮ್ಮನೆ ಹಿಂದೂ ಹೆಸರು ಅಟ್ಟೆ ಅದು. ಇಂಥವ್ರು ಎಷ್ಟು ದುರಂಕಾರನಿಂದ ಯಾಕೆ ಮಾತಾಡ್ಲಕತ್ತ ಗುರ್ತೈತೆ? ನಾವು ಜಾತಿ ಹಿಡಿದು ಓಟ್ ಹಾಕಿ ಹಾಕಿ ಇಂಥವ್ರನ್ನ ಆರಿಸಿ ತಂದೀವಲ್ಲ. ಹಾಗಾದ್ರೆ ನಾವು ಹಿಂದೂಗಳು ಈ ರಾಜ್ಯದಾಗ ಜೀವನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಂಧುಗಳೇ, ನಾ ಇಷ್ಟೇ ಹೇಳ್ತೀನಿ ಈ ಸಂದರ್ಭದಾಗ. ಹತ್ತು ವರ್ಷ ನರೇಂದ್ರ ಮೋದಿ ಅವ್ರು ಮಾಡಿದ ಬಗ್ಗೆ ಎಲ್ಲಾ ಪ್ರಿಂಟ್ ಟಿವಿ ಒಳಗ ಎಲ್ಲದನ್ನ ನೋಡ್ರಿ, ಏನು ನಮ್ಮ ನರೇಂದ್ರ ಮೋದಿ ಅವ್ರು ಮಾಡ್ಯಾರ. ಸಂವಿಧಾನ ಚೇಂಜ್ ಮಾಡ್ತಾರೆ, ಬಿಜೆಪಿ ಅವ್ರು ಬಂದ್ರೆ ಸಂವಿಧಾನ ಚೇಂಜ್ ಮಾಡ್ತಾರೆ ಅಂತ ಹೇಳ್ತಾರೆ. ಹತ್ತು ವರ್ಷನಾಗ ಏನಾರ ಸಂವಿಧಾನ ಚೇಂಜ್ ಮಾಡಿ ಅನ್ಕೊ, ನಮ್ದೇ ಮೆಜಾರಿಟಿ ಇತ್ತಲ್ಲ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಪವಿತ್ರ ಸಂವಿಧಾನ ಕೊಟ್ಟಂತವ್ರ, ಅವರ ಅಂತ್ಯಕ್ರಿಯೆ ದಿಲ್ಲಿಯಲ್ಲಿ ಒಂದು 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 ಎಕರೆ ಜಮೀನು ಕೊಡಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಏನಲ್ಲಿ ಕೊನೆ ಉಸಿರುಗಳನ್ನು ದಿಲ್ಲಿಯೊಳಗೆ ಹೇಳಿದ್ರು, ಅವ್ರ ಮನೆಯಾಗಿನ ಒಂದು ಕಾರ್ ಮಾರಿ ಅವ್ರದ್ದು ವಿಮಾನದಾಗ ತಗೊಂಡ್ ಬಂದು ಮುಂಬೈದಾಗ ಚೌಪಾಟಿ ಒಳಗೆ ಅವ್ರ ಅಂತ್ಯಕ್ರಿಯೆ ಆಯ್ತು. ಕಾಂಗ್ರೆಸ್ನವರು ಅವರಿಗೆ ಜಾಗ ಇದೇ ನೆಹರೂಗೆ ಎಪ್ಪತ್ತು ಎಕರೆ, ಇಂದಿರಾ ಗಾಂಧಿಗೆ ಮೂವತ್ತೊಂಬತ್ತು ಎಕರೆ, ರಾಜೀವ್ ಗಾಂಧಿಗೆ ಇಪ್ಪತ್ತ್ ಮೂರು ಎಕರೆ. ಅವಾಗ ಏನೊಬ್ಬ ಇದ್ದಲ್ಲ ವಿಮಾನದಾಗ ಬಿದ್ದು ಸತ್ತಲ್ಲ ಸಂಜಯ್ ಗಾಂಧಿ, ಅವನಿಗೆ ಹದಿನೆಂಟು ಎಕರೆ. ಈ ದೇಶಕ್ಕೆ ದಲಿತರಿಗೆ ಮಹಿಳೆಯರಿಗೆ ಸಮಾನ ಹಕ್ಕು ಕೊಟ್ಟಂತ ಆ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಿಲ್ಲ. ಅಷ್ಟೇ ಅಲ್ಲ, ಆ ಪುಣ್ಯಾತ್ಮಗ ಪಿ ಪಿ ಸಿಂಗ್ ಸರ್ಕಾರ ಜಾಗ ಏನು ಎಲ್ಲ ಬಿಜೆಪಿ ಏನು ಒಂದು ಕೂಡಿ ಒಂದು ಜಯಪ್ರಕಾಶ್ ನಾರಾಯಣ ಅವರ ಕಾಲದಾಗ ಅವಾಗ ಭಾರತ ರತ್ನ ಬಾಬಾ ಸಾಹೇಬ್ರಿಗೆ ಸಿಕ್ತು. ಜವಾಹರ್ಲಾಲ್ ನೆಹರು ತಾನೇ ಭಾರತ.